Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಫ್ರೈಡೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾವ ದೇವಸ್ಥಾನ ಅಂದರೆ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ನನ್ನ ಫ್ರೆಂಡ್ದು ಬರ್ಡೇ ಇತ್ತು, ಅದಕ್ಕೆ ಅವರು ಹೋಗ್ಬಿಟ್ಟು ಬರೋಣ ಬನ್ನಿ ಅಂತ ಕರೆದಿದ್ದಾರೆ. ಅದಕ್ಕೆ ಹೋಗ್ತಾ ಇದ್ದೀವಿ. ರೆಡಿ ಆಗಿದ್ದೀನಿ, ಪೂಜೆ ಎಲ್ಲ ಮುಗೀತು, ಎಲ್ಲ ಕೆಲಸ ಆಗಿದೆ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಹೋಗಿ ಅಲ್ಲಿ ವೀಡಿಯೋಸ್ ಮಾಡ್ತೀನಿ.
ಗಾಯ್ಸ್, ಟೆಂಪಲ್ ಬಂದ್ವಿ. ಕುಂಬಳಕಾಯಿ ದೀಪ ತೊಗೊತಾ ಇದ್ದೀವಿ ಅಲ್ಲಿ ದೇವ್ರ ಮುಂದೆ ಹಚ್ಚೋದಕ್ಕೆ. ಇಲ್ಲಿ ನಿಂಬೆಹಣ್ಣು ದೀಪ, ಕುಂಬಳಕಾಯಿ ದೀಪ ಎಲ್ಲ ಹಚ್ಚುತ್ತಾರೆ ದೇವ್ರಿಗೆ. ವಾರ ವಾರ ಬಂದು ಪೂಜೆ ಮಾಡಿಕೊಂಡು. ನಾನು ವೀಕ್ಲಿ ಏನು ಬರಲ್ಲ, ಯಾವಾಗಾದರೂ ಬರಬೇಕು ಅಂತ ಅನ್ಸಿದ್ರೆ ಬಂದು ಹೋಗ್ತೀವಷ್ಟೇ. ನೋಡಿ, ಒಳಗಡೆ ಹೋಗೋಕ್ಕೂ ಮುಂಚೆ ಕಾಲು ತೊಳ್ಕೊಂಡು ಹೋಗಬೇಕು. ಎಲ್ಲೇ ಆಗಲಿ ದೇವಸ್ಥಾನ ಹತ್ರ ಈ ಥರ ನಲ್ಲಿ ಹಾಕಿರ್ತಾರೆ. ಟೆಂಪಲ್ ಒಳಗಡೆ ಹೋಗೋಕ್ಕೂ ಮುಂಚೆ ಕಾಲು ತೊಳ್ಕೊಂಡು ಒಳಗಡೆ ಹೋಗ್ಬೇಕಾಗತ್ತೆ. ಯಾವಾಗಲೂ ದೀಪ ಒಳಗಡೆ ದೇವ್ರ ಮುಂದೆ ಹಚ್ತಾ ಇದ್ವಿ. ಈ ಸತಿ ಇಲ್ಲ, ಒಳಗಡೆ ಹಚ್ಚಂಗಿಲ್ಲ, ಇಲ್ಲೇ ಹಚ್ಚಬೇಕು ಅಂತ ಹೇಳಿದ್ರು. ಅದಕ್ಕೆ ಸರಿ, ಅದು ನಿಂಬೆಹಣ್ಣು ದೀಪ ಮಾತ್ರ ಒಳಗಡೆ ಹಚ್ಬೋದಂತೆ, ಕುಂಬಳಕಾಯಿ ದೀಪನ ಇಲ್ಲೇ ಹಚ್ಚಬೇಕು ಅಂತ ಹೇಳಿದ್ರು. ಸರಿ, ಎಲ್ಲೇ ಆಗಲಿ ದೇವ್ರ ನೆನೆಸ್ಕೊಂಡು ಹಚ್ಚೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಹಚ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಒಳಗಡೆ ಹೋಗಿದ್ದೀವಿ. ಗಾಯ್ಸ್, ಏನು ಗೊತ್ತಾ, ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂದರೆ ಫುಲ್ ಫೇಮಸ್ ಇಲ್ಲಿ. ದೇವ್ರು ಮಾತ್ರ ಫುಲ್ ಪವರ್ಫುಲ್ಲು. ನೀವು ಏನೇ ಬೇಡ್ಕೊಂಡು ಏನೇ ಹರಕೆ ಮಾಡಿಕೊಂಡ್ರು ಅದು ನೆರವೇರುತ್ತೆ. ಆಲ್ಮೋಸ್ಟ್ ಎಷ್ಟು ಜನ ಗೊತ್ತಾ, ನಾವು ಬೆಳಗ್ಗೆನೇ ಹೋಗಿದ್ವಿ ಒಂದು 7:30 8 ಗಂಟೆಗೆ, ಅಷ್ಟು ಜನ ಇರಲಿಲ್ಲ. ಇಲ್ಲಿ ರಾವು ಕಾಲದಲ್ಲಿ ಕುಂಬಳಕಾಯಿ ದೀಪ ಹಚ್ಚಿ ಪೂಜೆ ಮಾಡ್ತಾರೆ. ಅದು 11 ಗಂಟೆ ಆದಮೇಲೆ ತುಂಬ ಜನ ಬರ್ತಾರೆ. ಅದಕ್ಕೆ ನಾವು ಜನ ಜಾಸ್ತಿ ಆದರೆ ಬೇಡ ಅಂತಂದ್ಬಿಟ್ಟು, ಅದು ನನ್ನ ಫ್ರೆಂಡ್ ಬೇರೆ ಅಂಗನವಾಡಿ ಟೀಚರು, ಅವರೆಲ್ಲ 10 ಗಂಟೆಗೆಲ್ಲ ಸ್ಕೂಲಲ್ಲಿ ಬೇರೆ ಇರಬೇಕಲ್ವ, ಅದಕ್ಕೇ ಬೇಗ ಹೋಗಿ ಬೇಗ ಪೂಜೆ ಮುಗಿಸ್ಕೊಂಡು ಬಂದ್ವಿ ನಾವು. ಏನು ಗೊತ್ತಾ, ಒಳಗಡೆ ಹೋದರೆ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಬಾರ್ದು, ವೀಡಿಯೋಸ್ ಮಾಡಿಕೊಂಡ್ರೆ ಬೈತಾರೆ. ನಾನು ಸ್ವಲ್ಪ ಕದ್ದು ಮುಚ್ಚಿ ಮಾಡಿಕೊಂಡೆ, ದೇವ್ರದ್ದು ಕಾಣಿಸುತ್ತೇನೋ ವಿಗ್ರಹಗಳು ಅಂತ. ಅಲ್ಲಿ ಮಾತ್ರ ಸ್ವಲ್ಪ ದೇವ್ರದ್ದು ಒಂದೇ ಒಂದು ವಿಗ್ರಹ ಮಾತ್ರ ಕಾಣಿಸ್ತಾ ಇತ್ತು. ಆಮೇಲೆ ನೋಡಿದ್ರೆ ಅವರು ಫೋನೇ ಕಿತ್ಕೊಂಡು ಬಿಡ್ತಾರೆ ಏನಾದರೂ ವೀಡಿಯೋಸ್ ಎಲ್ಲ ಮಾಡ್ತಿದ್ರೆ ಒಳಗಡೆ ಮಾತ್ರ. ಈ ಕಡೆ ಹೊರಗಡೆ ಬಂದರೆ ಮಾಡ್ಕೋಬೋದು, ಅಲ್ಲಿ ಒಳಗಡೆ ಗರ್ಭಗುಡಿ ಒಳಗಡೆ ಹೋಗ್ತೀವಲ್ಲ, ಅಲ್ಲಿ ಮಾತ್ರ ಫೋಟೋಸ್ ತೆಗಿಯಂಗಿಲ್ಲ, ಫೋನ್ ಯೂಸ್ ಮಾಡೋಂಗಿಲ್ಲ. ಅದರಿಂದ ಅಲ್ಲಿ ಅಷ್ಟೊಂದು ಏನು ಫೋಟೋ ಅದೆಲ್ಲ ತೆಕ್ಕೊಂಡಿಲ್ಲ. ನೋಡಿ ಗಾಯ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಹೊರಗಡೆ ಬಂದಮೇಲೆ ಫುಲ್ ದೇವಸ್ಥಾನದ ವೀಡಿಯೋ ಮಾಡಿಕೊಂಡೆ. ಇದು ನೆಕ್ಸ್ಟು ಮಧ್ಯಾಹ್ನ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಕರೆದಿದ್ರು ಫೋನ್ ಮಾಡಿ ಬಾ ಮನೆ ಹತ್ರ ಅಂತ. ಹೋಗಿದ್ದೆ. ಊಟದ ಟೈಮ್ಗೆ ಹೋಗಿದ್ದೆ ಅಂತ ಊಟ ಮಾಡು ಊಟ ಮಾಡು ಅಂತ ಬಲವಂತ ಮಾಡಿ ಊಟ ಕೊಟ್ಟರು. ನಾನು ಇವ್ರ ಮನೆಗೆ ಹೋದರೆ ಅಂತೂ ಊಟ ಮಾಡ್ದಿರ ಅವ್ರು ವಾಪಸ್ ಕಳ್ಸೋದೇ ಇಲ್ಲ. ಊಟ ತಿಂದಿಲ್ಲ ಅಂದರೂ ಅಟ್ಲೀಸ್ಟ್ ಏನಾದರೂ ಒಂದು ಮಾಡಿ ಕೊಡ್ತಾಳೆ.
ತಿನ್ಕೊಂಡೇ ಬರ್ಬೇಕು ನಾನು, ತಿನ್ನೋವರೆಗೂ ಬಿಡಲ್ಲ. ಮತ್ತು ಅವಳನ್ನ ಕರೀತಿದ್ದೆ, ಬಾ ನನ್ನ ಫ್ರೆಂಡ್ ಅಂತ ತೋರಿಸ್ತೀನಿ ನಿನಗೆ ಅಂತಂದರೆ ಅವಳು ರೆಡಿ ಆಗಿರಲಿಲ್ಲ. ಅದಕ್ಕೆ ನಾನು ಬರಲ್ಲ ಬರಲ್ಲ ಅಂತಂದ್ಲು. ಯಾವಾಗಾದರೂ ಮೇಕಪ್ ಮಾಡ್ಕೊಂಡಾಗ ಬರ್ತಾಳೆ, ಆವಾಗ ತೋರಿಸ್ತೀನಿ ಇವರೇ ಅವರು ಅಂತ ಹೇಳ್ತೀನಿ. ನನ್ನ ಫ್ರೆಂಡ್ ನೇಮ್ ಬಂದು ಅಂಬಿಕಾ ಅಂತ, ಆವಾಗ ಹೇಳ್ತೀನಿ ಬಿಡಿ ನಿಮಗೆ. ನೈಟು ನಮ್ಮಮ್ಮ ಮನೆ ಹತ್ರ ಹೋಗಿದ್ದೆ. ನೋಡಿ, ನಮ್ಮಮ್ಮ ಪೂಜೆ ಮಾಡಿದ್ದಾರೆ. ಶುಕ್ರವಾರ ಶುಕ್ರವಾರ ಬಂದರೆ ಏನು ಚೆನ್ನಾಗಿ ಮಾಡ್ತಾರೆ ಗೊತ್ತಾ? ರಂಗೋಲಿ ಎಲ್ಲ ಹಾಕಿ ದೀಪ ಅಂಟಿಸಿ. ನಾವು ಯಾರೂ ಆ ಥರ ಮಾಡಲ್ಲ, ಅಷ್ಟು ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ. ಇನ್ನು ಒಳಗಡೆ ತೋರಿಸ್ತೀನಿ ರೀ. ನೋಡಿ, ಇದು ಒಳಗಡೆ ಫುಲ್ಲು ಇದೆಲ್ಲ ಡೆಕೋರೇಷನ್ ಮಾಡೋವರೆಗೂ ಅವರು ಪೂಜೆ ಮಾಡಲ್ಲ. ಅಷ್ಟು ನೀಟಾಗಿ ಪರ್ಫೆಕ್ಟಾಗಿ ಇರಬೇಕು, ಅಲ್ಲಿವರೆಗೂ ಅವ್ರಿಗೆ ಸಮಾಧಾನನೇ ಆಗಲ್ಲ. ನೋಡಿ, ಎಷ್ಟು ನೀಟಾಗಿ ಎಲ್ಲ ಜೋಡಿಸಿ ನೀಟಾಗಿ ಪೂಜೆ ಮಾಡ್ತಾರೆ. ಇದು ನೆಕ್ಸ್ಟ್ ಡೇ. ಅಂಬಿಕಾ ಅವ್ರ ಮನೆ ಹತ್ರ ಸ್ವಲ್ಪ ಕೆಲಸ ಇತ್ತು, ಹೋಗಿದ್ದೆ. ಆವಾಗ ಕಾಫಿನೂ ಸ್ನ್ಯಾಕ್ಸ್ ಕೊಟ್ಟಿದ್ರು, ಮನೇಲೇ ಮಾಡಿದಂತೆ, ಚೆನ್ನಾಗಿತ್ತು. ನೋಡಿ, ಇವರೇ ಅಂಬಿಕಾ. ಡ್ರಾಯಿಂಗು ಎಕ್ಸ್ಪ್ಲೇನ್ ಮಾಡು.
ಇದು ನಮ್ಮ ಅಕ್ಕ, ಇದು ನನ್ನ ತಮ್ಮ. ಅವರಿಬ್ರು ಹಿಂಗ.
ನಿಮ್ಮ ಅಕ್ಕ ಹೆಸರೇನು?
ಪ್ರಿಯಾಂಕ.
ನಿಮ್ಮ ತಮ್ಮ ಹೆಸರು?
ಕನ್ನ.
ಕನ್ನ. ಹೆಂಗ್ ಹೋಗ್ತಾರೆ?
ಇಲ್ಲಿ ಮೆಟ್ಟಿಲಿಂದ ಹೋಗಿ ಇಲ್ಲಿ ಕನ್ನ, ಇಲ್ಲಿ ನಮ್ಮ ಅಕ್ಕ.
ಏನಿದು? ಏನಿದು? ಚೇರ್ಸಾ? ಇದು ಟೇಬಲ್ಲಾ? ಟೇಬಲ್ ಮೇಲೆ ಏನೋ ಇಟ್ಟಿದ್ದಾರೆ.
Juice and flower pot.
Okay okay. Next day Sunday, Ambika ಅವ್ರ ಅಣ್ಣ ಮನೆ ಇದು. ಫಂಕ್ಷನ್ಗೆ ಇನ್ವೈಟ್ ಮಾಡಿದ್ರು. ಅಂಬಿಕಾ ತಮ್ಮನ್ ಸುಮಿತ್ ಅಂತ ಇದ್ದಾನೆ, ಸುಮಿತ್ ಮಗಂದು ನಾಮಕರಣ ಇತ್ತು, ಅದಕ್ಕೆ ಕರೆದಿದ್ರು, ಹೋಗಿದ್ದೆ. ನೋಡಿ, ನನಗೆ ಈ ಪ್ಲೇಸ್ ತುಂಬ ಇಷ್ಟ. ಯಾಕಂದರೆ ಇಲ್ಲಿ ಗಿಡ ಮರ ಎಲ್ಲ ಹಾಕಿದ್ದಾರೆ. ನನಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಇದ್ದರೆ ಎಲ್ಲನೂ. ಅವಾಗವಾಗ ಹೋಗ್ತಾ ಇರ್ತೀನಿ, ಚೆನ್ನಾಗಿರುತ್ತೆ ಇಲ್ಲಿ. ಫಂಕ್ಷನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಎಲ್ಲ ಒಳಗಡೆ ಇದ್ದಾರೆ. ನಾನು ವೀಡಿಯೋ ಮಾಡಿಕೊಂಡೆ. ನೋಡಿ, ಇದು ರೆಡಿ ಆದಮೇಲೆ ವೀಡಿಯೋ ಮಾಡಿದ್ದು. ನಾನು ಅದಕ್ಕೆ ಮುಂಚೆ ರೆಡಿ ಮಾಡಬೇಕಾರೆಲ್ಲ ವೀಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ. ನಾನು ಅದಕ್ಕೆ ಸರಿ ಏನು ಬೇಡ, ಫುಲ್ ಆದಮೇಲೆ ಮಾಡೋಣ ಅಂತ ಮಾಡಿದ್ದು. ಸುಮಿತ್ ವೈಫ್ ಅವರು. ಇದು ಅಂಬಿಕಾಗೆ ಹೇರ್ ಸ್ಟೈಲ್ ಮಾಡಿದ್ದೀನಿ. ಅಂಬಿಕಾ ಯಾರು ಯಾರು ಅಂತ ಹೇಳ್ತಾ ಇದ್ನಲ್ವಾ, ತೋರಿಸ್ತೀನಿ ರೀ. ಮೇಕಪ್ ಆಗಿದ್ದಾಳೆ, ಬರ್ತಾಳೆ ಇವಾಗ.
ಗಾಯ್ಸ್, ನನ್ನ ಫ್ರೆಂಡ್ ಅಂಬಿಕಾ ನೋಡಿಸ್ತೀನಿ ನೋಡಿ. ಇವತ್ತು ಮೇಕಪ್ ಆಗಿದ್ದಾರೆ, ಅದಕ್ಕೆ ಬಂದು. ಮೊನ್ನೆ ಎಲ್ಲ ಮೇಕಪ್ ಆಗಿರಲಿಲ್ಲ, ಅದಕ್ಕೆ ಬಂದಿಲ್ಲ. ನೋಡಿ, ನಾನೇ ಮೇಕಪ್ ಮಾಡಿದೆ, ಹೆಂಗೆ ಕಾಣಿಸ್ತಾರೆ ಕಾಮೆಂಟ್ ಮಾಡಿ.
ಅಂಬಿಕಾ ಫ್ಯಾಮಿಲಿ ತುಂಬ ಬಿಗ್ ಫ್ಯಾಮಿಲಿ, ಎಲ್ಲರೂ ಒಗ್ಗಟ್ಟಾಗಿರ್ತಾರೆ, ಚೆನ್ನಾಗಿರುತ್ತೆ. ನಂಗೆ ತುಂಬ ಇಷ್ಟ ಅವ್ರ ಫ್ಯಾಮಿಲಿಯಲ್ಲಿ ಎಲ್ಲ. ಅವರು ಹೆಂಗೆ ಅಂತಂದರೆ ನನ್ನನ್ನು ಬೇರೆ ಅಂತ ನೋಡೋದೇ ಇಲ್ಲ, ಅವ್ರ ಫ್ಯಾಮಿಲಿಯವರ ಮೆಂಬರ್ ಥರನೇ ನೋಡ್ತಾರೆ ನನ್ನ. ಏನೇ ಫಂಕ್ಷನ್ ಇರಲಿ ನನಗೆ ಇನ್ವೈಟ್ ಮಾಡ್ತಾರೆ, ಎಲ್ಲೇ ಹೋಗ್ಬೇಕು ಅಂದರೂ ಅಷ್ಟೇ. ಮತ್ತು ಅವ್ರ ಮನೇಲಿ ಏನಾದರೂ ಸ್ಪೆಷಲ್ ಮಾಡಿದ್ರು ಸಹ ನನ್ನ ಕರೆದು ಊಟಕ್ಕೆ ಕೊಡ್ತಾರೆ. ನಂಗೆ ತುಂಬ ಇಷ್ಟ ಅವ್ರ ಫ್ಯಾಮಿಲಿಯಲ್ಲಿ ಇರೋದು. ಹೊಸಬ್ರ ಥರ ನೋಡಲ್ಲ ಯಾರೂ ಅಷ್ಟೇ. ಇವಾಗ ಅವ್ರು ನಮ್ಗೆ ಹೊಸ್ದಾಗಿ ಪರಿಚಯ ಆಗಿದ್ರು ಸಹ ಅವರು ಹಂಗೆ ನಾರ್ಮಲ್ ಫ್ಯಾಮಿಲಿ ಮೆಂಬರ್ ಹೆಂಗೋ ಹಂಗೆ ಟ್ರೀಟ್ ಮಾಡ್ತಾರೆ. ಅದಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ ಅವ್ರ ಮನೆಗೆ ಹೋಗೋಕ್ಕೆಲ್ಲ.
ಏನ್ ಮಾಡ್ತಾ ಇದ್ದೀಯ ಶ್ರೇಯಾ? ಶ್ರೇಯಾ, ಶ್ರೇಯಾ.
ಶ್ರದ್ಧಾ, ಯಾರದು?
ಶ್ರೇಯಾ.
ಏನಾಗಬೇಕು ನಿಂಗೆ? ತಮ್ಮನಾ? ಶ್ರದ್ಧಾ ಬಂದು ಅಂಬಿಕಾ ಮಗಳು. ಇವ್ರು ನೋಡಿ ಅಂಬಿಕಾ ಅವರ ಅಮ್ಮ. ನನಗೂ ಅಮ್ಮನೇ, ಅಮ್ಮ ಥರನೇ ನೋಡ್ಕೊತಾರೆ. ಪರಿಚಯ ಆದಾಗಿಂದನೂ ಅಷ್ಟೇ, ಅವ್ರು ಹೆಂಗಿದಾರೋ ಹಂಗೆ ಇದ್ದಾರೆ, ಚೇಂಜೇ ಆಗಿಲ್ಲ. ತುಂಬ ಒಳ್ಳೆ ಫ್ಯಾಮಿಲಿ. ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.